ಕೂಡ್ಲಿಗಿ ತಾಲೂಕು ಹುಲಿಕೆರೆ, ಹಿಮಡಾಪುರ ಮತ್ತು ರಂಗನಾಥಹಳ್ಳಿಯಲ್ಲಿ ಒಂದೇ ದಿನದಲ್ಲಿ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಮೂರು ಗ್ರಾಮ ಘಟಕಗಳ ಉದ್ಘಾಟನೆ ಸಮಾರಂಭ. ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಹುಚ್ಚವ್ವನಹಳ್ಳಿ ಮಂಜುನಾಥ್ರವರು ಸೇರಿದಂತೆ ವಿವಿಧ ಗಣ್ಯರು ಭಾಗಿ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹುಲಿಕೆರೆ, ರಂಗನಾಥಹಳ್ಳಿ ಮತ್ತು ಇಮಡಾಪುರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದಿಂದ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂರು ಗ್ರಾಮ ಘಟಕಗಳ ಉದ್ಘಾಟನಾ ಸಮಾರಂಭವು ಅದ್ದೂರಿಯಾಗಿ ನಡೆಯಿತು. ಇಮಡಾಪುರ ಗ್ರಾಮ ಘಟಕದ ನೂತನ ಅಧ್ಯಕ್ಷರಾಗಿ ಮಹೇಶ್ ರವರನ್ನು ಹಾಗೂ ಹುಲಿಕೆರೆ ಗ್ರಾಮ ಘಟಕದ ಅಧ್ಯಕ್ಷರನ್ನಾಗಿ ಸಿದ್ದೇಶ್ವರವರನ್ನು ಮತ್ತು ರಂಗನಾಥಹಳ್ಳಿ ಗ್ರಾಮ ಘಟಕದ ನೂತನ ಅಧ್ಯಕ್ಷರನ್ನಾಗಿ ಕುಮಾರಸ್ವಾಮಿರವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಹುಚ್ಚವ್ವನಹಳ್ಳಿ ಮಂಜುನಾಥ್ರವರು ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಕೆ ಪರಶುರಾಮಪ್ಪರವರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ತಿಪ್ಪೇಸ್ವಾಮಿರವರು ಮತ್ತು ವಿಜಯನಗರ ಜಿಲ್ಲಾಧ್ಯಕ್ಷರಾದ ಬಣಕಾರ್ ಬಸವರಾಜಪ್ಪರವರು ಮತ್ತು ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರಪ್ಪರವರು ಹಾಗೂ ಹೊಸಪೇಟೆ ತಾಲೂಕು ಅಧ್ಯಕ್ಷರಾದ ಬಿ ಶೇಖಪ್ಪ ಮತ್ತು ಜಗಳೂರು ತಾಲೂಕು ಅಧ್ಯಕ್ಷರಾದ ಚಿರಂಜೀವಿರವರು ಹಾಗೂ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾದ ಜಿ ಮಾರಪ್ಪ ಸೇರಿದಂತೆ ನೂರಾರು ರೈತ ಮುಖಂಡರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಕೂಡ್ಲಿಗಿ ತಾಲೂಕು ವರದಿಗಾರರು ಫಕ್ಕೀರಪ್ಪ ಹೆಗ್ಡಾಳ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಶಾಂತಿ ಒಂದೇ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಬೇಕು. ಇವತ್ತು ರೈತ ಸಂಘಟನೆ ಇವತ್ತು ಬೇರೆ ಬೇರೆ ಒಂದು ನೌಕರ ಸಂಘ ಮಾಡಿದ್ದಾರೆ, ಬೇರೆ ಬೇರೆ ಇಲಾಖೆ ಒಂದು ಸಂಘಟನೆ ಮಾಡ್ಕೊಂಡಿದ್ದಾರೆ. ಇವತ್ತು ನಾವು ಒಂದು ರೈತರು ರೈತರ ಪರವಾಗಿ ಒಂದು ಹೋರಾಟ ಮಾಡ್ಬೇಕಂತಂದ್ರೆ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ ಚರ್ಚೆ ಮಾಡ್ಬೇಕಂದ್ರೆ ಯಾರು ಮಾಡ್ತಾರೆ? ನಮ್ಮ ಗ್ರಾಮದಲ್ಲಿ ನಮ್ಮ ರೈತ ಮುಖಂಡರು ನಾವೇ ಸೇರಿ ರೈತರಿಗೆ ಏನು ಸಮಸ್ಯೆಗಳಿದ್ದಾವೆ, ಏನು ಬೆಳೆಗಳಿಗೆ ಒಂದು ಪರಿಹಾರದ ಒಂದು ವ್ಯವಸ್ಥೆ, ಬೆಳೆ ವಿಮೆಗಳ ಬಗ್ಗೆ, ಮತ್ತೆ ಬೊಗರುಗೂ ಸಾಗುವಳಿ ಮಾಡಿ ಸುಮಾರು ವರ್ಷಗಳಿಂದ ಮಾಡ್ಕೊಂತ ಬಂದಿರ್ತಕ್ಕಂಥ ಬೊಗರುಗೂ ಸಾಗುವಳಿ ಇವತ್ತಿನ ಹತ್ತು ಕೂಡ ಕೊಟ್ಟಿಲ್ಲ. ಈ ಸರ್ಕಾರ ಬಂದು ಸುಮಾರು ಈಗ ಮೂರು ವರ್ಷ ಆದ್ರೂ ಕೂಡ ಇವತ್ತು ಒಂದು ಹಕ್ಕುಪತ್ರ ಕೊಡಕ್ಕಾಗಿಲ್ಲ. ಆದ್ರಿಂದ ಇವತ್ತು ನಾವು ಯಾವುದೇ ಜನಪ್ರತಿ ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಜನಪ್ರತಿನಿಧಿ ಕೇಳೋ ಬದಲು ನಾವೇ ನಮ್ಮ ಗ್ರಾಮ ಘಟಕದಲ್ಲಿ ಒಂದು ರೈತ ಸಂಘಟನೆ ಓಪನ್ ಮಾಡ್ಕೊಂಡು ನಾವೇ ನಮ್ಮ ರೈತ ಮುಖಂಡರುಗಳ ನೇತೃತ್ವದಲ್ಲಿ ಏನೇ ಒಂದು ನಮ್ಮ ರೈತರ ಸಮಸ್ಯೆಗಳ ಬಗ್ಗೆ ನಾವು ಹೋರಾಟ ಮಾಡಿಕೊಂಡು ಅದು ಒಂದು ಅರ್ಜಿಗಳು ಮಾಡ್ಬೇಕಂತೇಳಿ ನಾವು ಇವತ್ತು ದಿವಸ ಎಲ್ಲ ಗ್ರಾಮ ಘಟಕದಲ್ಲಿ ನಮ್ಮ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಒಂದು.
ಹಸಿರು ಶಾಲು ಹಾಕೊಂಡಿರ್ತಕ್ಕಂಥ ರೈತರು ದೇಶದ ಬೆನ್ನೆಲುಬು, ಹಸಿರೇ ಉಸಿರು ಅಂತಕ್ಕಂಥ ಒಂದು ಒಂದು ತತ್ವದ ಮೇಲೆ, ಆ ತತ್ವದ ಆಧಾರದ ಮೇಲೆ ನಾವು ರೈತ ಸಂಘ ಹೋರಾಟ ಮಾಡೋಕೆ ಹೊರತು ಈ ಒಂದು ಬೇರೆ ದೃಷ್ಟಿ ಇಟ್ಕೊಂಡು ರಾಜಕೀಯವನ್ನು ಬಳಸಿಕೊಂಡು ನಾವು ಈ ಒಂದು ಹೋರಾಟವನ್ನು ಮಾಡಬಾರ್ದು. ನಮ್ಮದೇ ಆಗಿರ್ತಕ್ಕಂಥ ಹೋರಾಟ ಎಲ್ಲ ಒಂದು ಸಂಘಟನೆಗಳು ಕೂಡ, ಯಾವುದೇ ಅಧಿಕಾರಿ ವರ್ಗಗಳು ಕೂಡ, ಮತ್ತು ಮಹಿಳಾ ಸಂಘಟನೆ ಕೂಡ ಇವತ್ತು ಸಾಕಷ್ಟು ಹೋರಾಟಗಳನ್ನು ಮಾಡಿ ಅವರು ಬೇಕಾದಷ್ಟು ಅನುಕೂಲತೆಗಳನ್ನು ಪಡ್ಕೊಂಡಿದ್ದಾರೆ. ಆದರೆ ರೈತರು ಇವತ್ತಿನವರೆಗೂ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳ ಕಾಲ ಕಳೆದರೂ ಕೂಡ ಇವತ್ತಿನವರೆಗೂ ಯಾವುದೇ ರೈತರಿಗೆ ಸರಿಯಾದ ರೀತಿಯ ಸಹಕಾರ ಅನುಕೂಲತೆಗಳು ಇಲ್ಲದೇ ಇರುವುದು ಒಂದು ಖೇದದ ಸಂಗತಿ. ಆ ರಿಪೇರಿ ಮಾಡಿಕೊಳ್ಬೇಕು ಅಂತೇಳಿ ಕಾನೂನಿನಲ್ಲಿ ತಿದ್ದುಪಡಿ ಆಗಿದೆ. ಆದರೆ ಇವತ್ತು ಆ ಕೆಲಸ ಆಗ್ತಾ ಇಲ್ಲ. ನಾವು ಫಸಲು ಅಡವಿರ್ತೇವೆ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತಕ್ಕಂಥ ಒಂದು ರೀತಿ ಹೇಳ್ತಾ ನಮ್ಮಲ್ಲಿ ಹಣ ವಸೂಲಿ ಮಾಡ್ತಾರೆ. ಆ ಹಣ ಇವತ್ತು ಹಣ ಕೊಡ್ತೀವಿ ಅಂದ್ರೆ ಸಾಕು, ಮೂರು ದಿನದಲ್ಲಿ ನಮ್ಗೆ ಟಿ ಸಿ ಬಂದು ಕೂತ್ಕೊಳುತ್ತೆ. ಹಣ ಇಲ್ಲ ಅಂದ್ರೆ ಹೋರಾಟದ ಮೂಲಕ ಹೋದ್ರೆ ಹದಿನೈದು ದಿವಸ ತಿಂಗಳು ಬೇಕು. ಈ ಒಂದು ಸಮಸ್ಯೆಯನ್ನ.
ಅವ್ರು ಎದಕ್ಕೆ ಕೆಲಸ ಮಾಡಿಕೊಡಲ್ಲ, ಒಬ್ಬರೇ ಹೋದ್ರೆ ಎದಕ್ಕೆ ಕೆಲಸ ಮಾಡಿಕೊಡಲ್ಲ ಅಂತ ನಾವೇ ತಿಳ್ಕೊಬೇಕಾಗುತ್ತೆ. ದಯವಿಟ್ಟು ನಮ್ಮ ರೈತರು ಅಂದ್ರೆ ಇಡೀ ದೇಶದ ಬೆನ್ನೆಲುಬು, ಬೆನ್ನೆಲುಬನ್ನೇ ಮುರಿತಿರುವಂತ ರಾಜಕೀಯ ವ್ಯಕ್ತಿಗಳು ಹಾಗೂ ಬಂಡವಾಳಶಾಹಿಗಳು ಹಾಗೂ ನಮಗೆ ಕೆಲಸ ಮಾಡಿಕೊಂಡಿರುವ ಕೊಡುವಂತ ಅಧಿಕಾರಿಗಳು. ಈ ಅಧಿಕಾರಿಗಳು ಅದನ್ನು ಅದರ್ಬೇಕಂದ್ರೆ ನಾವು ಸಂಘಟನೆ ಬೇಕು. ಹುಲಿಕೆರೆಯಲ್ಲಿ ಗ್ರಾಮ ಘಟಕದ ಅಧ್ಯಕ್ಷರಾದಂತಹ ಸಿದ್ದೇಶಣ್ಣರು ಹಾಗೂ ಎಲ್ಲ ತಂಡದವರು ಯಾವ್ದಾದ್ರು ಒಂದು ಕೃಷಿ ಇಲಾಖೆಗೋ ಅಥವಾ ಪೊಲೀಸ್ ಸ್ಟೇಷನ್ಗೂ ಇನ್ನ ಮುಂತಾದ ತಾಲೂಕು ಆಫೀಸಿಗಳಿಗೂ ಎಲ್ಲರೂ ಹೋದ್ರೆ, ಸಿದ್ದೇಶಣ್ಣ ಒಬ್ಬರೇ ಹೋದ್ರೆ ಅದು ಎಲ್ಲ ತಂಡದಿಂದ ಹೋದ್ರೆ ಯಾವ ತರ ಇರ್ತದಂತ ನೀವು ಇಮೇಜ್ ಮಾಡಿಕೊಂಡ್ರಿ. ದಯವಿಟ್ಟು ನಮ್ಮ ರೈತರು ಯಾವಾಗ್ಲೂ ದುಡಿಯುವ ಕೈಗಳೇ ಹೊರತು ಬಂಡವಾಳಶಾಹಿಗಳಲ್ಲ. ಯಾಕಂದ್ರೆ ನಮ್ಮ ದುಡ್ದು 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 ಹೀಗೇ ಇರಬೇಕೇ ಹೊರತು ಬಂಡವಾಳಶಾಹಿಗಳು ಅಧಿಕಾರಿಗಳು ರೈತರೇನು ಮುಂದುವರೆದರೆ ನಮ್ಮ ಮೇಲೆ ಬಂದು ಕೂತ್ಕೊಳ್ತಾರೆ ಅಂತ ಉದ್ದೇಶದಿಂದ ನಮ್ಮ ರೈತರನ್ನ ಆದರಿಸ್ತಾ ಇದ್ರೆ ಯಾವಾಗ್ಲೂ ನಾವೆಲ್ಲರ ಸಂಘಟನೆಯಿಂದ ಆದ್ರೆ ದೇಶದ ಸ್ವತಂತ್ರನ ಪಡ್ಕೊಳ್ಳುವಾಗಲೇ ಸಂಘಟನೆ ಹೋರಾಟದಿಂದ ಪಡ್ಕೊಂಡೆ ಹೊರತು ನಮ್ಮ ದೇಶದಾಗೆ ಒಬ್ಬೊಬ್ಬರೇ ಹೋಗಿ ಯಾರು ಹೋರಾಟನ ಮಾಡಿ ಪಡ್ಕೊಂಡಿಲ್ಲ. ನಮ್ಮ ರೈತರು ಮೂರು ಕಾಲಘಟ್ಟದಲ್ಲಿ ನಾವು ಅತಿ ಹೆಚ್ಚು ಕಾಲ ಕಾಲ ನಾವು ಕಷ್ಟಪಟ್ಟು ದುಡಿತೇವೆ. ಮಳೆಗಾಲ, ಚಳಿಗಾಲ, ಬಿಸಿಲುಗಾಲ, ಈ ಮೂರು ಟೈಮ್ನಲ್ಲಿ ನಾವು ಬಿತ್ತನೆ ಬೀಜ ಮಾಡಿ ಉಳುಮೆ ಮಾಡುವ ಸಂದರ್ಭದಲ್ಲಿ ಕರೆಂಟ್ ಕರೆಂಟ್ ನೀರು ಸರಿಯಾದ ಸಮಯದಲ್ಲಿ ಕರೆಂಟ್ ಕೊಡ್ತಾ ಇಲ್ಲ. ಕರೆಂಟ್ ಕೊಡ್ತಾ ಇಲ್ಲ ಅಂತಂದ್ರೆ ಎಲ್ಲಾ ಬಂಡವಾಳಶಾಹಿಗಳಿಗೆ ಇಂಥ ಫ್ಯಾನ್ಗಳು ಮಾಡಿರುವಂತ ಫ್ಯಾನ್ಗಳಿಗೆ ಎಲ್ಸಿತಾ ಅಂತಾರೆ. ಆಗ ನಮ್ಮ ರೈತರಿಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ ಅಂದ್ರೆ ಕೆಲಸದಲ್ಲಿ ಅಥವಾ ನೀರು ಕಟ್ಟುವ ಸಮಯದಲ್ಲಿ ಏನಾದ್ರೂ ಒಂದು ವಿಷ ಜಂತುಗಳನ್ನು ಕಡಿ ಕಡಿಯುವ ಎಷ್ಟೋ ಉದಾಹರಣೆಗಳಿದ್ದಾವೆ. ಆದರೆ ರಜ ರಾಜಕಾರಣಿಗಳು ಯಾವತ್ತೂ ಹಾವು ಕಡಿದು, ಚಿರತೆ ಕಡಿದು, ಕರಡಿ ಕಡಿದು ಯಾವತ್ತೂ ಸತ್ತಿರುವ ಉದಾಹರಣೆಗಳೇ ಇಲ್ಲ. ರಾಜಕಾರಣಿ ಆಗ್ಲಿ, ಆ ಇದು ಅಧಿಕಾರಿಗಳಾಗ್ಲಿ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಸಂಘಟನೆಯಿಂದ ಇದ್ರೆ ಮಾತ್ರ, ನಾವೆಲ್ಲರೂ ಒಗ್ಗಟ್ಟಾಗಿ ಸಂಘಟನೆ ಇದ್ರೆ ಮಾತ್ರ ನಾವು ನಮ್ಮ ಹಕ್ಕುಗಳನ್ನು, ನಮ್ಮ ನಮ್ಮ ಇವು ಹಕ್ಕುಗಳನ್ನು ಪಡ್ಕೊಳ್ಳುವುದು ಸಾಧ್ಯ ಅಂತ ಹೇಳುವ ಸಂದರ್ಭದಲ್ಲಿ ಹೇಳ್ತಾ, ಸದಸ್ಯರಿಂದ ಅಧ್ಯಕ್ಷರವರೆಗೆ ಎಲ್ಲರೂ ನಾವು ಒಗ್ಗಟ್ಟಾಗಿ ಮಾಡುವ ಕೆಲಸ ಅಂದ್ರೆ ಅದು ರೈತ ಸಂಘ. ದಯವಿಟ್ಟು ಈ ಸಂಘದಲ್ಲಿ ಎಲ್ಲರೂ ಭಾಗಾಗಿ ಒಗ್ಗಟ್ಟಾಗಿ ದುಡಿಯುವ ಕೈಗಳಿಗೆ ನಮ್ಮ ಹಕ್ಕುಗಳನ್ನು ಯಾವ ರಾಜಕಾರಣಿಗಳು ನಮಗೆ ಕೊಡುವುದಿಲ್ಲ, ಯಾವ ಅಧಿಕಾರಿಗಳು ಸಹ ಕೊಡುವುದಿಲ್ಲ. ದಯವಿಟ್ಟು ನಮ್ಮ ಹಕ್ಕುಗಳನ್ನು ರೈತರು ನಾವೇ ಪಡಬೇಕು. ಪಡೆದುಕೊಳ್ಬೇಕಂದ್ರೆ ನಾವು ಸಂಘಟನೆಯಲ್ಲಿ ಭಾಗಿಯಾಗಿ ನಾವೇ ಒಗ್ಗ ಒಗ್ಗೂಡ್ಬೇಕಂದ್ರೆ ನಾವೆಲ್ಲರೂ ಸೇರಿ ಒಗ್ಗೂಡಿದ್ರೆ ಮಾತ್ರ ರಾಜಕೀಯ ಅಧಿಕಾರಿಗಳು. ದಯವಿಟ್ಟು ಈ ಸಂಘದಲ್ಲಿ.
ಮಾತಾಡ್ತಾರೆ, ಜನತಾದಳದವರು ಮಾತಾಡ್ತಾ ಇರ್ತಾರೆ. ನೀವು ಇದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ಬೇಕು. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಹೋರಾಟ ಆರಂಭ ಆಗ್ಬೇಕಾದ್ರೆ ಇವತ್ತಿನ ಪರಿಸ್ಥಿತಿ ಹೆಚ್ಚು ಕಡಿಮೆ ಸೇಮ್ ಇದೆ. ನೀವು ಕುತ್ಕೊಂಡು ಯೋಚನೆ ಮಾಡ್ರಿ, ಮನೆ ಕಟ್ಟಕ್ ಸಾಲ ತಗೊಂಡಿರ್ತಾರೆ, ನಿಮ್ಮೂರಾಗಲ್ಲ ಅಂದ್ರೆ ಪಕ್ಕದಾಗ ಯಾವ್ದಾದ್ರು ಒಂದು ಫೈನಾನ್ಸ್ ನಲ್ಲಿ ಸಾಲ ಮಾಡಿರ್ತಾರೆ, ಅವ್ರ ಮನೆ ಜಪ್ತಿ ಮಾಡಿ ಬೀಗ ಆಗ್ತಾ ಇದ್ದಾರೆ. ಯೋಚನೆ ಮಾಡಿರ್ಬೇಕಾದ್ರೆ ನಿಮ್ ಸುತ್ತಮುತ್ತಲು ಕೂಡ್ಲಿಗಿ ತಾಲೂಕಲ್ಲಿ ಕನಿಷ್ಠ ಒಂದು ಹತ್ತು ಹಳ್ಳಿಗಾರ ಆಗಿರ್ತದೆ.
ಅದೇ ತರ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲೂ ಸಹ ರೈತರು ವ್ಯವಸಾಯ ಮಾಡೋಕ್ಕೋಸ್ಕರ ಸೊಸೈಟಿಗಳಲ್ಲಿ ಸಾಲ ತಗೊಂಡಿರ್ತಿದ್ರು, ಬ್ಯಾಂಕಲ್ಲಿ ಸಾಲ ತಗೊಂಡಿರ್ತಿದ್ರು. ಬರಗಾಲ ಇರ್ಬೋದು ಅಥವಾ ಮಾರ್ಕೆಟಲ್ಲಿ ರೇಟ್ ಸಿಗದೆ ಇದೆ, ರೈತ ಬೆಳೆದಂತ ಬೆಳೆಗಳಿಗೆ ರೇಟ್ ಸಿಗದೇನೆ ಒಂದು ಸಾಲ ಕಟ್ಟಕ್ಕಾಗ್ದೇನೆ ಸುಸ್ತಿದಾರ ಆಗ್ತಾ ಇದೆ. ಅವಾಗ ಬ್ಯಾಂಕಿನ ಅಧಿಕಾರಿಗಳು ಮನೆಗೆ ಬರ್ತಿದ್ರು ಜಪ್ತಿ ಮಾಡೋದಿಕ್ಕೆ. ಕಸ್ಮರ್ಗಿ ಸಹ ಸಮೇತ ಜಪ್ತಿ ಮಾಡಿ ಲೆಕ್ಕ ಹಾಕ್ತಿದ್ರು. ಆ ಲೆಕ್ಕಕ್ಕೆ ಸರಿದೂಗ್ಲಿಲ್ಲ ಅಂತ ಹೇಳಿದ್ರೆ ಹೆಂಡತಿ ಹೆಂಡತಿ ಕೊಳ್ಳಗಿನ ತಾಳಿ, ಮೂಗ್ಬಟ್ಟು, ಬೆಂಡಾಳಿ ಎಲ್ಲ ಬಿಚ್ಕೊಂತಿದ್ರು. ಇಂಥ ಪರಿಸ್ಥಿತಿಯಲ್ಲಿ ರೈತರಿಗೆ ಅವಮಾನ ಆಗುತ್ತೆ, ಜಪ್ತಿ ಮಾಡಬಾರ್ದು ಅಂತೇಳಿ ಅವತ್ತಿನ ಕಾಲಘಟ್ಟದಲ್ಲಿ ಸುಂದರೇಶು, ನಂಜುಂಡಸ್ವಾಮಿ ಅವರೆಲ್ಲ ಸೇರ್ಕೊಂಡು ಇಡೀ ರಾಜ್ಯದಂತ ಸುದ ಪ್ರಚಾರ ಏನೋ ಪ್ರವಾಸ ಮಾಡಿ ಕರ್ನಾಟಕ ರಾಜ್ಯ ರೈತ ಸಂಘ ಹುಟ್ಟಾಕಿದ್ರು. ಅವತ್ತಿಂದ ಇವತ್ತರೆಗೂ ಕರ್ನಾಟಕದಲ್ಲಿ ರೈತರ ಮನೆ ಜಪ್ತಿ ಆಗಿರೋದು ಕೇಳಿದ್ರ? ಜಪ್ತಿ ಆಗಕ್ಕೆ ರೈತ ಸಂಘ ಬಿಟ್ಟಿಲ್ಲ. ಇದು ಮೊದಲನೇ ಸಾಧನೆ. ನವಲಗುಂದ ನರಗುಂದಲ್ಲಿ ನೀರಿನ ಕಂದಾಯ ಕಟ್ಟಬೇಕು ಅಂತೇಳಿ ತಹಸೀಲ್ದಾರರು ಪೊಲೀಸರು ಕರ್ಕೊಂಬಂದು ಮನೆ ಮನೆಯೆಲ್ಲ ನುಗ್ಗಿ ದುಡ್ಡು ವಸೂಲಿ ಮಾಡ್ತಾ ಇದ್ರು, ಕಂದಾಯ ಕಟ್ಟಲೇಬೇಕು ಅಂತೇಳಿ. ಅವತ್ತು ನೀರಿಗೋಸ್ಕರ ಹೋರಾಟ ಮಾಡಿ ಹತ್ತಾರು ಜನ ಕಾಂಗ್ರೆಸ್ ಸರ್ಕಾರದ ಗೋಲಿಬಾರಿಗೆ ತುತ್ತಾಗಿ ಆ ಸಮಾಧಿ ಮೇಲೆ ರೈತ ಸಂಘ ಹುಟ್ಟಿತ್ತು. ಬರ್ತಾನ ಮತ್ತೆ ಇವು ಜಯನ ಸೋಲ ಜಯ, ಹೌದಾ? ಕರೆಂಟ್ ಉಚಿತ ಕೊಡ್ರಿ ಅಂತೇಳಿ ಬಿಜೆಪಿ ಹೋರಾಟ ಮಾಡಿದ್ರ, ಕಾಂಗ್ರೆಸ್ ಅವರು ಹೋರಾಟ ಮಾಡಿದ್ರ, ದೇವೇಗೌಡರು ಮಾಡಿದ್ರ. ರೈತರ ಕೃಷಿ ಪಂಪ್ ಸೆಟ್ಗಳಿಗೆ ಉಚಿತ ವಿದ್ಯುತ್ ಶಕ್ತಿ ಕೊಡ್ರಿ ಅಂತೇಳಿ ಹೋರಾಟ ಮಾಡಿದ ಏಕೈಕ ಸಂಘಟನೆ ಇದ್ರೆ ಅದು ಕರ್ನಾಟಕ ರಾಜ್ಯ ರೈತ ಸಂಘ. ಉಚಿತವಾಗಿ ನಿಮ್ಗೆಲ್ಲ ಸಿಗ್ತಾ ಇತ್ತಿಲ್ಲ ಕರೆಂಟ್ ಅಲ್ವಾ? ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಯಾರು ಹೋರಾಟ ಮಾಡಿದ್ರು? ಹತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಸರ್ಕಾರಗಳು ಯಾವುದೇ ಇರಲಿ ಆ ಸರ್ಕಾರದ ಮೇಲೆ ಒತ್ತಡ ಹಾಕಿ ರೈತರ ಸಾಲ ಹಲವಾರು ಸಲ ಮನ್ನಾ ಮಾಡಿಸಿದ ಏಕೈಕ ಸಂಘಟನೆ ಇದ್ರೆ ಅದು ಕರ್ನಾಟಕ ರಾಜ್ಯ ರೈತ ಸಂಘ. ಇದು ಗೆಲುವು ಹೌದಾ ಅಲ್ಲ? ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡ್ರಿ ಅಂತೇಳಿ ಇಡೀ ದೇಶ ತುಂಬಾ ಹೋರಾಟ ಮಾಡ್ತಾ ಇದ್ವಿ. ಡೆಲ್ಲಿಯ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದ್ವಿ, ಇಡೀ ರಾಜ್ಯ ತುಂಬಾ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೂ ಕೇಂದ್ರ ಸರ್ಕಾರ ಇನ್ನೂ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡೋದಕ್ಕೆ ತಯಾರಿಲ್ಲ. ಡಿಸೆಂಬರ್ ಎಂಟನೇ ತಾರೀಕು ಡೆಲ್ಲಿಯಲ್ಲಿ ಮೀಟಿಂಗ್ ಇದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ನೇಮಕ ಮಾಡಿದಂತ ಸಮಿತಿಗಳು ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡಬೇಕು ಅಂತೇಳಿ ನಮ್ಮ ಪರವಾದ ವರದಿಯನ್ನ ಕೊಟ್ಟಿದ್ದಾರೆ. ಮುಂದೆ ಕೇಂದ್ರ ಸರ್ಕಾರದ ಮೇಲೆ ಯಾವ ತರ ಒತ್ತಡ ಹಾಕ್ಬೇಕು ಅಂತೇಳಿ ಚರ್ಚೆ ಮಾಡ್ತಾರೆ ರಾಷ್ಟ್ರ ಮಟ್ಟದಲ್ಲಿ ಸಂಘಟನೆಗಳು.